ಹಾಯ್, ಹಲೋ, ನಮಸ್ತೆ. Welcome to Shikshanave Shakti Spardha Creative Navodaya Coaching Centre registered Shivamogga. ನಾನು ನಿಮ್ಮ ಅಭಿಲಾಷ್. ಆತ್ಮೀಯ ವೀಕ್ಷಕರೇ, ನಾನು ಈ ಒಂದು ವಿಡಿಯೋದಲ್ಲಿ ಮೊರಾರ್ಜಿಗೆ ಸಂಬಂಧಪಟ್ಟಂತ ಒಂದು ಸಿಹಿ ಸುದ್ದಿನ ನಿಮಗೆ ತೊಗೊಂಡು ಬಂದಿದ್ದೀನಿ. ಸುಮಾರು ಜನ ಪೇರೆಂಟ್ಸ್ ನಮಗೆ ಕಾಲ್ ಮಾಡಿ, ಸರ್ ಮೊರಾರ್ಜಿ ಯಾವಾಗ ಬಿಡ್ತಾರೆ, ಮೊರಾರ್ಜಿ ಯಾವಾಗ ಬಿಡ್ತಾರೆ ಅಂತೇಳಿ ಸುಮಾರು ಎಂಕ್ವೈರೀಸ್ ಬರ್ತಾ ಇತ್ತು ನಮಗೆ. ಸೊ ಕೊನೆಗೂ ಕೂಡ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಅಡಿಯಲ್ಲಿ ಮೊರಾರ್ಜಿ ದೇಸಾಯಿ ಶಾಲೆಗೆ ಅಪ್ಲಿಕೇಶನ್ ಹಾಕೋದಿಕ್ಕೆ ಒಂದು ನೋಟಿಫಿಕೇಶನ್ ಬಿಟ್ಟಿದ್ದಾರೆ. ಅದ್ರ ಬಗ್ಗೆ ಒಂದಿಷ್ಟು ಮಾಹಿತಿನ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ಎಲ್ಲರೂ ಗಮನ ಇಟ್ಟು ಈ ಒಂದು ವಿಡಿಯೋನ ನೋಡಿ. ಓಕೆ, ಸೊ ಮೊರಾರ್ಜಿ ಎಕ್ಸಾಮಿಗೆ ಬೇಕಾದಂಥ ಈ ಒಂದು ಅಪ್ಲಿಕೇಶನ್ ಹಾಕಲಿಕ್ಕೆ ಯಾವಾಗಿಂದ ಶುರುವಾಗಿದೆ ಡೇಟ್ ಅಂತ ನೋಡ್ತಾ ಹೋಗೋದಾದ್ರೆ 11/1/2025 ಸಂಜೆ 4 ಗಂಟೆಯಿಂದ ಶುರುವಾಗಿದೆ. ಓಕೆ ಸರ್, ಲಾಸ್ಟ್ ಡೇಟ್ ಯಾವತ್ತಿದೆ? 25/1/2025 ರಾತ್ರಿ 11:59 ತನಕ ನೀವು ಅಪ್ಲಿಕೇಶನ್ ಹಾಕೋಬೋದಾಗಿರುತ್ತೆ. ಓಕೆ, ಎಕ್ಸಾಮ್ ಯಾವಾಗ ಅಂತ ನೋಡ್ತಾ ಹೋಗೋದಾದ್ರೆ 15/2/2025 ಶನಿವಾರ ಮಧ್ಯಾಹ್ನ 2:30ರಿಂದ ಸಂಜೆ 4:30 ತನಕ ಎಕ್ಸಾಮು ನಡೆಯುತ್ತೆ. ಸೊ ಎಕ್ಸಾಮ್ 100 ಅಂಕಗಳಿಗಿರುತ್ತೆ. ಇದಿಷ್ಟು ಕೂಡ ಮೊರಾರ್ಜಿ ದೇಸಾಯಿಯ ಈ ಎಕ್ಸಾಮಿಗೆ ಬೇಕಾಗಿರ್ತಕ್ಕಂಥ ಇಂಪಾರ್ಟೆಂಟ್ ಡೇಟ್ಸ್ಗಳು ಇನ್ಫಾರ್ಮೇಷನ್ ಆಗಿರುತ್ತೆ. ಸರ್, ಹಾಗಾದರೆ ಈ ಎಕ್ಸಾಮ್ನ ಅಪ್ಲಿಕೇಶನ್ ಹಾಕಲಿಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂತ ಕೇಳ್ತಾ ಹೋಗೋದಾದರೆ, ನೀವು ಈ ಎಕ್ಸಾಮ್ನ ಅಪ್ಲಿಕೇಶನ್ ಹಾಕಲಿಕ್ಕೆ ಬೇಕಾಗಿರ್ತಕ್ಕಂಥ documents caste and income certificate, recent passport size photo ಸ್ಟೂಡೆಂಟಿಂದು ವಿದ್ಯಾರ್ಥಿಯ ಇತ್ತೀಚಿನ ಭಾವಚಿತ್ರ, ಜೊತೆಗೆ ಆಧಾರ್ ಕಾರ್ಡ್. ಓಕೆ, ಈ ಇನ್ಕಮ್ ಮತ್ತು ಕ್ಯಾಸ್ಟ್ ಸರ್ಟಿಫಿಕೇಟ್ ಇದೇನಿರುತ್ತೆ ಇದು ಕೆಲವೊಬ್ಬರಿಗೆ ಇದು ಲಿಮಿಟೆಡ್ ಇರುತ್ತೆ, ಅಂದರೆ 5 ವರ್ಷದ ಅವಧಿಗೆ ಮಾತ್ರ ಸೀಮಿತವಾಗಿರುತ್ತೆ ಇನ್ಕಮ್ ಅಂಡ್ ಕ್ಯಾಸ್ಟ್ ಸರ್ಟಿಫಿಕೇಟು. ಅದನ್ನು ನೀವು ಗಮನ ಇಟ್ಟು ನಿಮ್ಮ ಕ್ಯಾಸ್ಟ್ ಸರ್ಟಿಫಿಕೇಟ್ನ ವ್ಯಾಲಿಡಿಟಿ ಏನಿದೆ ಅಂತ ಚೆಕ್ ಮಾಡಿಕೊಂಡು 5 ವರ್ಷದ ಒಳಗಡೆ ಇರಬೇಕು ಅದು ವ್ಯಾಲಿಡಿಟಿ. ಓಕೆ, ಸೊ ಅದು ವ್ಯಾಲಿಡಿಟಿ ಇತ್ತಂದರೆ ಮಾತ್ರ ನೀವು ಅಪ್ಲಿಕೇಶನ್ ಹಾಕ್ಲಿಕ್ಕಾಗುತ್ತೆ. ಇನ್ ಕೇಸ್ ಅದು ವ್ಯಾಲಿಡಿಟಿ ಮುಗಿದು ಹೋಗಿದ್ರೆ ನೀವು ಅಪ್ಲಿಕೇಶನ್ ಹಾಕ್ಲಿಕ್ಕೆ ಬರಲ್ಲ. ಕೆಲವೊಬ್ಬರಿಗೆ SC ST ಅಂತ ಕೆಟಗರಿ ಬರ್ತಿರ್ತಕ್ಕಂಥವರಿಗೆ ಕೆಲವರಿಗೆ ಲೈಫ್ ಟೈಮ್ ವ್ಯಾಲಿಡಿಟಿ ಇರುತ್ತೆ. ಸೊ ಈ ಒಂದು ವ್ಯಾಲಿಡಿಟಿನ ಚೆಕ್ ಮಾಡಿಕೊಂಡು ಇನ್ ಕೇಸ್ ವ್ಯಾಲಿಡಿಟಿ ಇಲ್ಲ ಅಂದರೆ ಅದನ್ನೆಲ್ಲ ಡಾಕ್ಯುಮೆಂಟ್ಸ್ ರೆಡಿ ಮಾಡಿಕೊಂಡು ನಿಮ್ಮ ಹತ್ತಿರದ ಮೊರಾರ್ಜಿ ಶಾಲೆಗೆ ಹೋಗ್ಬಿಟ್ಟು ನೀವು ಅಪ್ಲಿಕೇಶನ್ನ ಹಾಕೋಬೋದಾಗಿದೆ. ಇದ್ರ ಜೊತೆಗೆ ಸರ್, ಈ ಒಂದು ಎಕ್ಸಾಮಲ್ಲಿ ಏನೇನೆಲ್ಲ ಸಿಲೆಬಸ್ ಇರುತ್ತೆ, ಯಾವ ರೀತಿಯಾದಂತಹ ಪ್ರಿಪ್ರೇಷನ್ ನಾವು ಮಾಡ್ಕೋಬೇಕು, ಯಾವ್ಯಾವ ಸಬ್ಜೆಕ್ಟ್ಸ್ ಇರುತ್ತೆ, ಕ್ವಶನ್ಸ್ ಎಲ್ಲ ಹೇಗೆ ಕೇಳ್ತಾರೆ ಅಂತ ಇದು ಇಷ್ಟೆಲ್ಲ ಡೌಟ್ಸ್ ಇದ್ದರೆ ನೀವೇನು ಮಾಡಬೇಕು ಅಂತಂದರೆ, ನಮ್ಮ Shikshanave Shakti ಸಂಸ್ಥೆ ವತಿಯಿಂದ ಈ ಮೊರಾರ್ಜಿಗೆ ಸಂಬಂಧಪಟ್ಟಂಥ ಆನ್ಲೈನ್ ಕೋಚಿಂಗ್ನ ನಾವು, online coaching means recorded YouTube ತರಗತಿಗಳನ್ನ ನಾವು ನಿಮಗೆ ಕಳಿಸ್ಕೊಡಲಿದ್ದೇವೆ. ಮೊರಾರ್ಜಿಗೆ ಸಂಬಂಧಪಟ್ಟಂತೆ ಆನ್ಲೈನ್ ಕೋಚಿಂಗ್ ಬೇಕಿದ್ದಲ್ಲಿ ನಮ್ಮ ಸಂಸ್ಥೆ ನಂಬರ್ಗಳಾಗಿರ್ತಕ್ಕಂಥ 9482324006, 7204636072, 8050730717 ಈ ನಂಬರ್ಗಳಿಗೆ ಕರೆ ಮಾಡಿಕೊಂಡು ಈ ಮೊರಾರ್ಜಿಗೆ ಸಂಬಂಧಪಟ್ಟಂತೆ ಆನ್ಲೈನ್ ಕೋಚಿಂಗಿಗೆ ಅಡ್ಮಿಷನ್ ಆಗ್ಬೋದು. ಇದರ ಜೊತೆಗೆ ಬರೀ ಮೊರಾರ್ಜಿ ಅಷ್ಟೇ ಅಲ್ಲ, ನಮ್ಮಲ್ಲಿ ನವೋದಯ ಪ್ರವೇಶ ಪರೀಕ್ಷೆಗೂ ಕೂಡ ಆನ್ಲೈನ್ ಕೋಚಿಂಗ್ಗೆ ಅಡ್ಮಿಷನ್ ನಡೀತಾ ಇದ್ದು, ಈಗ ಈಗ ಪ್ರೆಸೆಂಟ್ 5ನೇ ಕ್ಲಾಸು ಓದ್ತಿರ್ತಕ್ಕಂಥ ಮಕ್ಕಳಿಗೆ ನಮ್ಮಲ್ಲಿ ಅಡ್ಮಿಷನ್ ಕ್ಲೋಸ್ ಆಗಿರುತ್ತೆ. ಸೊ ಈಗ ಪ್ರೆಸೆಂಟ್ ಯಾರು 4ನೇ ಕ್ಲಾಸ್ ಓದ್ತಿದ್ದಾರೆ, ನೆಕ್ಸ್ಟ್ ಅಕಾಡೆಮಿಕ್ ಇಯರಿಗೆ ಯಾರು 5ನೇ ಕ್ಲಾಸಿಗೆ ಬರ್ತಿದ್ದಾರೆ, ಇಂತಹ ವಿದ್ಯಾರ್ಥಿಗಳಿಗೆ ನಮ್ಮಲ್ಲಿ ನವೋದಯ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂತ ಆನ್ಲೈನ್ ಕೋಚಿಂಗಿಗೆ ಅಡ್ಮಿಷನ್ ನಡೀತಾ ಇದ್ದು, ಸೊ ಇದೇ ನಂಬರಿಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡು ನೀವು ನವೋದಯಕ್ಕೆ ಸಂಬಂಧಪಟ್ಟಂತ ಆನ್ಲೈನ್ ಕೋಚಿಂಗಿಗೆ ಅಡ್ಮಿಷನ್ ಕೂಡ ನೀವು ಪಡ್ಕೋಬಹುದಾಗಿದೆ. ಸೊ ಈ ಅಡ್ಮಿಷನ್ ಪಡ್ಕೊಂಡ್ರೆ ನಮ್ಮ ಸಂಸ್ಥೆಯ ವತಿಯಿಂದ ನಿಮಗೆ ನವೋದಯಕ್ಕೆ ಸಂಬಂಧಪಟ್ಟಂತೆ ತುಂಬ ಈಸಿ ಹಾಗೂ ಶಾರ್ಟ್ಕಟ್ ಮೆಥಡಲ್ಲಿ ಪ್ರಿಪೇರ್ ಮಾಡಿರ್ತಕ್ಕಂತಹ ಸ್ಟಡಿ ಮೆಟೀರಿಯಲ್ ಮತ್ತು ಜೊತೆಗೆ daily recorded classes, online test ಸೀರೀಸ್ನೆಲ್ಲ ನಿಮಗೆ ಕಳಿಸ್ಕೊಡ್ಲಾಗುತ್ತೆ. ಇದೆಲ್ಲದರ ಸದುಪಯೋಗ ನೀವು ಪಡಿಸ್ಕೋಬೋದಾಗಿದೆ. ಇದ್ರ ಜೊತೆಗೆ ಹೀಗೆ ನಿಮಗೆ ಇನ್ನಿತರ ಬೇರೆ ಬೇರೆ ರೀತಿಯಾದಂತಹ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳ ಮಾಹಿತಿ, ನೋಟಿಫಿಕೇಶನ್, ಅಪ್ಡೇಟ್ಸ್ ಬೇಕು ಅಂತಂದರೆ ನೀವೇನು ಮಾಡಬೇಕು, ಯೂಟ್ಯೂಬಿಗೆ ಹೋಗಿ Shikshanave Shakti Shivamogga ಅಂತ ಟೈಪ್ ಮಾಡಿದರೆ ನಮ್ಮ ಚಾನಲ್ ಸಿಗುತ್ತೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಟಚ್ ಮಾಡಿ, ಆಲ್ ನೋಟಿಫಿಕೇಶನ್ ಕೊಟ್ಟರೆ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳ ಡೇ ಟು ಡೇ ಅಪ್ಡೇಟ್ಸ್ ಹಾಗೂ ನೋಟಿಫಿಕೇಶನ್ಸ್ ನಿಮ್ಮ ಮೊಬೈಲಿಗೆ ಬರ್ತಾ ಹೋಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನನ್ನ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ I will meet you in the next video. Till then, take care, bye.